ನಮಸ್ಕಾರ. ಓಂ ಶ್ರೀ ಗಣೇಶಾಯ ನಮಃ.
ನಮಸ್ಕಾರ. ವಿಘ್ನ ವಿನಾಶಕನ ಸ್ಮರಣೆಯೊಂದಿಗೆ ಇವತ್ತಿನ ಚರ್ಚೆ ಶುರು ಮಾಡೋಣ.
ಹೌದು, ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋ ವಿಷಯ ಜ್ಯೋತಿಷ್ಯ. ಅದರಲ್ಲೂ ಈ ಫೆಬ್ರವರಿ ತಿಂಗಳ ಸಂಕಷ್ಟಿ ಚತುರ್ಥಿ. ಇದು ಮೇಷರಾಶಿಯವರ ಮೇಲೆ ಏನು ಪರಿಣಾಮ ಬೀರಬಹುದು ಅನ್ನೋದ್ರ ಬಗ್ಗೆ ನಮ್ಮ ಮುಂದಿರೋ ಕೆಲವು ಮೂಲಗಳನ್ನ ಇಟ್ಟು ಆಳವಾಗಿ ನೋಡೋಣ.
ಖಂಡಿತ. ನಮ್ಮುದ್ದೇಶ ಇಲ್ಲಿ ಕೇವಲ ಭವಿಷ್ಯ ಹೇಳೋದಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಸಮಯದಲ್ಲಿ ಸವಾಲುಗಳು ಬರ್ಬೋದು, ಅವಕಾಶಗಳು ಬರ್ಬೋದು, ಅದಕ್ಕೆ ನಾವು ಹೇಗೆ ಸಿದ್ಧರಾಗ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋದು.
ನಿಖರವಾಗಿ. ಯಾಕಂದ್ರೆ ನಮ್ಮ ಕೈಯಲ್ಲಿರೋ ಮೂಲಗಳನ್ನ ನೋಡಿದ್ರೆ ಕಳೆದ ಕೆಲವು ದಿನಗಳಿಂದ ಮೇಷರಾಶಿಯವರಿಗೆ ಒಂದು ಒಂದು ರೀತಿ ಗೊಂದಲ ಕಾಡ್ತಿದೆ.
ಹೌದು, ಕೆಲಸದಲ್ಲಿ ಅಡೆತಡೆ, ನಿರೀಕ್ಷಿತ ವೇಗ ಇಲ್ಲದಿರೋದು,
ಮತ್ತೆ ಒಂದು ರೀತಿಯ ಮಾನಸಿಕ ಒತ್ತಡನೂ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹಾಗಾಗಿ ಈ ಸಂಕಷ್ಟಿ ಚತುರ್ಥಿ ಅನ್ನೋದು ಕೇವಲ ಒಂದು ಧಾರ್ಮಿಕ ಆಚರಣೆನಾ ಅಥವಾ ಅದರಾಚೆಗೆ ಏನಾದ್ರೂ ಮಹತ್ವ ಇದೆಯಾ?
ಖಂಡಿತ. ಚರ್ಚೆಯನ್ನ ಅಲ್ಲಿಂದಲೇ ಶುರು ಮಾಡೋಣ. ಈ ಸಂಕಷ್ಟಿ ಚತುರ್ಥಿ ಮೇಷರಾಶಿಯವರಿಗೆ ಯಾಕಿಷ್ಟು ವಿಶೇಷ ಅನ್ನೋದ್ರ ಹಿಂದೆ ಒಂದು ಆ, ಜ್ಯೋತಿಷದ ಕಾರಣ ಇದೆ.
ಓಹೋ.
ಮೇಷರಾಶಿಯ ಅಧಿಪತಿ ಮಂಗಳ. ಮಂಗಳ ಅಂದ್ರೆ ಶಕ್ತಿ, ಧೈರ್ಯ, ಆದರೆ ಕೆಲವೊಮ್ಮೆ ಕೋಪದ ಗ್ರಹಣೂ ಹೌದು.
ಹೌದು, ಮೇಷರಾಶಿಯವರ ಆ ವೇಗ, ಆ ನಾಯಕತ್ವದ ಗುಣಕ್ಕೆ ಮಂಗಳನೇ ಕಾರಣ ಅಂತ ಹೇಳ್ತಾರಲ್ವಾ?
ಸರಿ. ಆದರೆ ಅದೇ ಶಕ್ತಿ ಬ್ಯಾಲೆನ್ಸ್ ತಪ್ಪಿದಾಗ ಅದು ಆತುರವಾಗಿ, ಹಠವಾಗಿ, ಕೆಲವೊಮ್ಮೆ ವಿನಾಕಾರಣ ಕೋಪವಾಗಿ ಬದಲಾಗತ್ತೆ. ಕಳೆದ ಕೆಲವು ದಿನಗಳಿಂದ ಮೇಷರಾಶಿಯವರು ಅನುಭವಿಸ್ತಿರೋ ಗೊಂದಲಕ್ಕೆ ಬಹುಶಃ ಇದೇ ಕಾರಣ.
ಹ್ಮ್
ಈಗ ನೋಡಿ, ಸಂಕಷ್ಟಿಯ ದಿನದಂದು ಚಂದ್ರನ ಪ್ರಭಾವ ಹೆಚ್ಚಾಗಿರುತ್ತೆ. ಜ್ಯೋತಿಷ್ಯದಲ್ಲಿ ಚಂದ್ರ ಅಂದ್ರೆ ಮನಸ್ಸು, ಶಾಂತಿ. ಸೊ ಮೂಲಗಳು ಹೇಳೋ ಪ್ರಕಾರ ಈ ದಿನ ಚಂದ್ರನ ಶಕ್ತಿ ಆ ಮಂಗಳನ ಆಕ್ರಮಣಕಾರಿ ಶಕ್ತಿಯನ್ನ ಅದನ್ನ ಸ್ವಲ್ಪ ಶಾಂತಗೊಳಿಸುತ್ತೆ.
ಓ, ಅದನ್ನೊಂದು ರಚನಾತ್ಮಕ ಶಕ್ತಿಯಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತೆ ಅಂತ.
ಎಕ್ಸಾಕ್ಟ್ಲಿ.
ಹಾಗಾದ್ರೆ ಇದು ಬರೀ ಒಂದು ಭಾವನಾತ್ಮಕ ಬದಲಾವಣೆ ಅಲ್ಲ, ಇದೊಂದು ಗ್ರಹಗಳ ಶಕ್ತಿಯ ಸಮತೋಲನ. ಅಂದ್ರೆ ಬೆಂಕಿಯಂತಿರೋ ಮಂಗಳನ ಶಕ್ತಿಗೆ ತಣ್ಣಗಿರೋ ನೀರಿನಂತಹ ಚಂದ್ರನ ಶಾಂತಿ ಸಿಕ್ಕ ಹಾಗೆ. ಇದು ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು.
ಹಾಗಾದ್ರೆ ಈ ಆಂತರಿಕ ಸಮತೋಲನ ಇದು ಮೊದಲು ಎಲ್ಲಿ ಕಾಣಿಸ್ಕೊಳ್ಳುತ್ತೆ?
ಸಹಜವಾಗಿ ಅದು ಮೊದಲು ಕಾಣಿಸೋದು ಅವರ ಮಾನಸಿಕ ಸ್ಥಿತಿಯಲ್ಲಿ, ಅವರ ಆತ್ಮವಿಶ್ವಾಸದಲ್ಲಿ.
ಓಕೆ.
ಇಲ್ಲಿ ಬದಲಾವಣೆ ಅಂದ್ರೆ ಇದ್ದಕ್ಕಿದ್ದಂತೆ ಎಲ್ಲವೂ ಸರಿ ಹೋಗುತ್ತೆ ಅಂತಲ್ಲ, ಅದಲ್ಲ. ಬದಲಾಗಿ ಸಮಸ್ಯೆಗಳನ್ನ ನೋಡೋ ದೃಷ್ಟಿಕೋನ ಬದಲಾಗುತ್ತೆ.
ದೃಷ್ಟಿಕೋನ.
ಹೌದು. ಅಯ್ಯೋ, ನನ್ನಿಂದ ಇದು ಸಾಧ್ಯವಿಲ್ಲ ಅಥವಾ ಈಗೇನ್ ಮಾಡೋದು ಅನ್ನೋ ಒಂದು ಹತಾಶೆಯ ಮನಸ್ಥಿತಿ ಇರುತ್ತಲ್ಲ, ಅದು ಹೋಗಿ, ಸರಿ, ಈ ಸಮಸ್ಯೆಗೆ ಪರಿಹಾರ ಏನು, ಇದನ್ನ ನಾನು ನಿಭಾಯಿಸಬಲ್ಲೆ ಅನ್ನೋ ಒಂದು ಸ್ಥಿರವಾದ ಆತ್ಮವಿಶ್ವಾಸ ಮೂಡೋಕ್ ಶುರುವಾಗುತ್ತೆ.
ಇದು ಇದು ಬಹಳ ಮುಖ್ಯವಾದ ಪಾಯಿಂಟ್. ಯಾಕಂದ್ರೆ ಗಣಪತಿಯನ್ನ ವಿಘ್ನ ವಿನಾಶಕ ಅಂತ ಕರಿತೀವಿ. ಆದ್ರೆ ಇಲ್ಲಿ ವಿಘ್ನಗಳನ್ನ ಹೊರಗಿಂದ ಬಂದು ಯಾರೋ ತೆಗೆಯೋದಿಲ್ಲ.
ಇಲ್ಲ.
ಬದಲಾಗಿ ಆ ವಿಘ್ನಗಳನ್ನ ಎದುರಿಸೋ ಆಂತರಿಕ ಶಕ್ತಿಯನ್ನ ಜಾಗೃತಗೊಳಿಸೋದೇ ಗಣಪತಿಯ ಕೃಪೆ ಅಂತ ನಮ್ಮ ಮೂಲಗಳು ಹೇಳ್ತಿರ್ಬೋದು ಅಲ್ವಾ?
ನಿಖರವಾಗಿ, ಅದ್ಭುತವಾಗಿ ಹೇಳಿದ್ರಿ. ಗಣಪತಿಗೆ ಇನ್ನೊಂದು ಹೆಸರು ಬುದ್ಧಿದಾತ. ಇಲ್ಲಿ ಕೃಪೆ ಅಂದ್ರೆ ಬರೀ ಅದೃಷ್ಟ ಅಲ್ಲ, ಅದರ ಜೊತೆಗೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಳ್ಳೋ ಬುದ್ಧಿ ಮತ್ತು ಧೈರ್ಯ.
ಹೌದು.
ಇಷ್ಟು ದಿನ ಭಯದಿಂದ, ಗೊಂದಲದಿಂದ ಮುಂದೂಡ್ತಿದ್ದ ನಿರ್ಧಾರಗಳನ್ನ ಈಗ ಧೈರ್ಯವಾಗಿ ತಗೊಳ್ತಾರೆ. ಈ ಆಂತರಿಕ ಶಕ್ತಿಯ ಜಾಗೃತಿಯೇ ಈ ಸಂಕಷ್ಟಿಯ ನಿಜವಾದ ಫಲ.
ಸರಿ, ಈ ಹೊಸ್ತಾಗಿ ಬಂದಿರೋ ಧೈರ್ಯ, ಈ ಸ್ಪಷ್ಟತೆ, ಇದು ವೃತ್ತಿಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಯಾಕಂದ್ರೆ ಆಫೀಸ್ನಲ್ಲಿ ಆತುರದ ನಿರ್ಧಾರಗಳು, ಕೋಪ ಇದೆಲ್ಲ ಬಹಳ ಹಾನಿ ಮಾಡುತ್ತೆ.
ಖಂಡಿತ. ಉದ್ಯೋಗದಲ್ಲಿರೋರಿಗೆ ಇದು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತೆ. ಮೊದಲನೇದಾಗಿ ಕೆಲಸದಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ.
ಅಂದ್ರೆ ಯಾವುದು ಮುಖ್ಯ, ಯಾವುದು ಫಸ್ಟ್ ಮಾಡ್ಬೇಕು ಅನ್ನೋದು.
ಹೌದು, ಆ ಗೊಂದಲ ನಿವಾರಣೆಯಾಗುತ್ತೆ. ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ ಮೇಲಧಿಕಾರಿಗಳು ಅಥವಾ ಸಹ ಉದ್ಯೋಗಿಗಳ ಜೊತೆ ಕಮ್ಯುನಿಕೇಶನ್, ಸಂವಹನ ಸುಧಾರಿಸುತ್ತೆ.
ಓಕೆ. ಮೇಷರಾಶಿಯವರ ನೇರ ನುಡಿ ಕೆಲವೊಮ್ಮೆ ತಪ್ಪಾಗಿ ಅರ್ಥೈಸಲ್ಪಡ್ಬೋದಲ್ವಾ?
ನಿಜ. ಅದೇ ಈಗ ಅದೇ ನೇರ ನುಡಿಗೆ ಒಂದು ಸೌಮ್ಯತೆ ಸೇರ್ಕೊಳ್ಳುತ್ತೆ. ಇದರಿಂದ ಅವರ ಮಾತುಗಳಿಗೆ ಒಂದು ವ್ಯಾಲ್ಯೂ ಬರುತ್ತೆ.
ಹಾಗಾದ್ರೆ ಹೊಸ ಉದ್ಯೋಗ ಹುಡುಕ್ತಿರೋರ ಕಥೆ ಏನು? ಅವರಿಗೇನಾದ್ರೂ ಭರವಸೆ ಇದ್ಯಾ?
ಹೌದು, ಅವರಿಗೂ ಶುಭ ಸೂಚನೆಗಳಿವೆ. ಸಂದರ್ಶನಕ್ಕೆ ಕರೆಗಳು ಬರೋದು ಅಥವಾ ಹೊಸ ಅವಕಾಶದ ಸುಳಿವು ಸಿಗೋದು, ಈ ತರಹದ ಸಾಧ್ಯತೆಗಳಿವೆ. ಆದರೆ ಇಲ್ಲಿ ಒಂದು ಒಂದು ಕುತೂಹಲಕಾರಿ ಸವಾಲಿದೆ.
ಅದೇನು?
ಒಂದು ಕಡೆ ಮೂಲಗಳು ಹೇಳುತ್ತೆ ಹೊಸ ಅವಕಾಶಗಳು ಬರುತ್ತೆ ಅಂತ.
ಹ್ಮ್.
ಇನ್ನೊಂದು ಕಡೆ ಅದೇ ಮೂಲಗಳು ಆತುರದ ನಿರ್ಧಾರ ತಗೋಬೇಡಿ, ತಾಳ್ಮೆ ಇರ್ಲಿ ಅಂತಲೂ ಎಚ್ಚರಿಸುತ್ತೆ.
ಓ, ಹಾಗಾದ್ರೆ ಬಂದ ಅವಕಾಶವನ್ನ ತಕ್ಷಣ ಹಿಡಿಬೇಕೋ ಅಥವಾ ತಾಳ್ಮೆಯಿಂದ ಕಾಯ್ಬೇಕೋ? ಇದೊಂದು ರೀತಿ ಕ್ಯಾಚ್ ಟ್ವೆಂಟಿ ಟೂ ಪರಿಸ್ಥಿತಿಯಲ್ವಾ?
ಅತ್ಯುತ್ತಮ ಪ್ರಶ್ನೆ. ಇದು ಗಣಪತಿಯ ಪರೀಕ್ಷೆ ಇದ್ದ ಹಾಗೆ. ಇಲ್ಲಿ ಬುದ್ಧಿಯ ಪಾತ್ರ ಬಹಳ ಮುಖ್ಯವಾಗತ್ತೆ.
ಸರಿ.
ಗಣಪತಿ ನಿಮ್ಗೆ ಮೂರು ದಾರಿಗಳನ್ನು ತೋರಿಸ್ಬೋದು, ಆದರೆ ಸರಿಯಾದ ದಾರಿಯನ್ನ ಆರಿಸ್ಕೊಳ್ಳೋ ವಿವೇಚನೆ ನಮ್ಮದಾಗಿರಬೇಕು. ಆತುರದಲ್ಲಿ ಸಿಕ್ಕ ಮೊದಲ ಅವಕಾಶಕ್ಕೆ ಓಕೆ ಅನ್ನೋದಕ್ಕಿಂತ ಸ್ವಲ್ಪ ಸಮಯ ತಗೊಂಡು ಯಾವುದು ಲಾಂಗ್ ಟರ್ಮ್ಗೆ ಒಳ್ಳೇದು ಅಂತ ಯೋಚಿಸಿ ನಿರ್ಧರಿಸೋದು ಜಾಣ್ತನ.
ವಾವ್! ಅಂದ್ರೆ ಇಲ್ಲಿ ಸವಾಲು ಕೆಲಸ ಸಿಗೋದಲ್ಲ.
ಅಲ್ಲ, ಬದಲಾಗಿ ಸರಿಯಾದ ಕೆಲಸವನ್ನ ಆರಿಸ್ಕೊಳ್ಳೋದು.
ಅಂದ್ರೆ ಸಮಸ್ಯೆಗಳ ಗುಣಮಟ್ಟ ಸುಧಾರಿಸ್ತಿದೆ ಅಂತ ಹೇಳ್ಬೋದು. ಕೆಲ್ಸವೇ ಇಲ್ಲ ಅನ್ನೋ ಸಮಸ್ಯೆಯಿಂದ ಯಾವ ಕೆಲಸ ಆರಿಸ್ಕೊಳ್ಳಿ ಅನ್ನೋ ಉತ್ತಮ ಸಮಸ್ಯೆಯ ಕಡೆಗೆ ಸಾಗೋ ಸೂಚನೆ ಇದು. ಇದು ನಿಜಕ್ಕೂ ಒಂದು ಡೀಪ್ ಡೈವ್ನ ಒಳನೋಟ.
ಹೌದು, ಪ್ರಗತಿಯ ಲಕ್ಷಣವೇ ಅದು.
ಸರಿ, ಉದ್ಯೋಗದ ವಿಷಯದಿಂದ ವ್ಯಾಪಾರದ ಕಡೆಗೆ ಬರೋಣ.
ವ್ಯಾಪಾರಿಗಳಿಗೆ ಈ ಸಮಯ ಹೇಗಿರ್ಲಿದೆ? ಅವರಿಗೆ ಲಾಭ ನಷ್ಟದ ಲೆಕ್ಕಾಚಾರ ಬಹಳ ಮುಖ್ಯ.
ವ್ಯಾಪಾರಿಗಳಿಗೆ ಮೂಲಗಳು ಸೂಚಿಸೋದು ನಿಧಾನಗತಿಯ ಆದರೆ ಸ್ಥಿರ ಮತ್ತು ಸುರಕ್ಷಿತ ಪ್ರಗತಿ. ಇಲ್ಲಿ ದೊಡ್ಡ ಅನಿರೀಕ್ಷಿತ ಲಾಭದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿಲ್ಲ, ಬದಲಾಗಿ ಸ್ಥಿರತೆಯ ಬಗ್ಗೆ ಹೇಳಲಾಗಿದೆ.
ಸ್ಟೆಬಿಲಿಟಿ.
ಹೌದು. ಒಂದು ಮೂಲದಲ್ಲಿ ಒಂದು ಅದ್ಭುತವಾದ ಸಾಲಿದೆ, ಅದನ್ನು ಕೇಳಿ ನನಗೆ ಬಹಳ ಇಷ್ಟವಾಯಿತು.
ದಯವಿಟ್ಟು ಹೇಳಿ.
ದೊಡ್ಡ ಲಾಭಕ್ಕಿಂತ ಹೆಚ್ಚಾಗಿ ನಷ್ಟವನ್ನು ತಪ್ಪಿಸುವುದೇ ಈ ಸಮಯದ ದೊಡ್ಡ ಆಶೀರ್ವಾದ.
ವಾವ್! ಅದು ಅದು ಅದ್ಭುತವಾದ ಮಾತು. ಇವತ್ತಿನ ಅನಿಶ್ಚಿತ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದು ಎಷ್ಟು ವಾಸ್ತವಿಕ ಮತ್ತು ಶಕ್ತಿಯುತವಾದ ಸಲಹೆ.
ಖಂಡಿತ.
ಇದು ಯಶಸ್ಸಿನ ವ್ಯಾಖ್ಯಾನವನ್ನೇ ಬದಲಾಯಿಸುತ್ತೆ. ಕೇವಲ ಮುಂದೆ ಓಡೋದಲ್ಲ, ಬೀಳದೆ ನಿಲ್ಲುವುದು ಒಂದು ಗೆಲುವೆ.
ಖಂಡಿತ. ಇದು ಗಣಪತಿಯ ಬುದ್ಧಿವಂತಿಕೆಯ ಸಂಕೇತ. ರಿಸ್ಕ್ ತಗೊಳ್ಳೋಕ್ಕಿಂತ ಇರೋ ಬಂಡವಾಳವನ್ನ, ವ್ಯಾಪಾರವನ್ನ ಸುರಕ್ಷಿತವಾಗಿಟ್ಕೊಳ್ಳೋಕೆ ಆದ್ಯತೆ ನೀಡುವಂತೆ ಪ್ರೇರಣೆ ಸಿಗುತ್ತೆ.
ಹ್ಮ್.
ಇದರ ಜೊತೆಗೆ ಬಹಳ ದಿನಗಳಿಂದ ಬಾಕಿ ಉಳಿದಿದ್ದ ಹಣ ವಸೂಲಾಗೋ ಶುಭ ಸೂಚನೆಗಳೂ ಇವೆ. ಇದು ಕ್ಯಾಶ್ ಫ್ಲೋ ಸುಧಾರಿಸಿ ಸ್ಥಿರತೆಗೆ ಮತ್ತಷ್ಟು ಸಹಾಯ ಮಾಡುತ್ತೆ.
ಹಾಗಾದ್ರೆ ಹೊಸ ವ್ಯಾಪಾರ ಶುರು ಮಾಡೋ ಯೋಚನೆಯಲ್ಲಿರೋರ್ಗೆ ಏನ್ ಸಲಹೆ?
ಅವರಿಗೆ ಮೂಲಗಳು ಸ್ಪಷ್ಟವಾಗಿ ಹೇಳುತ್ತೆ, ತಕ್ಷಣಕ್ಕೆ ಆರಂಭಿಸೋದು ಬೇಡ ಅಂತ.
ಓಕೆ.
ಬದಲಾಗಿ ಈ ಸಮಯವನ್ನ ಪ್ಲಾನಿಂಗ್ಗೆ, ರಿಸರ್ಚ್ಗೆ, ಮಾರ್ಕೆಟ್ ಅರ್ಥ ಮಾಡ್ಕೊಳ್ಳೋಕೆ ಬಳಸಿ ಅಂತ. ಯಾವುದೇ ಕಟ್ಟಡಕ್ಕೆ ಅಡಿಪಾಯ ಎಷ್ಟು ಮುಖ್ಯವೋ ಹಾಗೆ ವ್ಯಾಪಾರಕ್ಕೆ ಈ ಪೂರ್ವಸಿದ್ಧತೆ ಬಹಳ ಮುಖ್ಯ.
ಸರಿ.
ಈ ಸಮಯದಲ್ಲಿ ಹಾಕಿದ ಅಡಿಪಾಯ ಮುಂದೆ ದೊಡ್ಡ ಯಶಸ್ಸಿಗೆ ಕಾರಣವಾಡುತ್ತೆ. ದುಡುಕಿ ಆರಂಭಿಸಿ ಕೈ ಸುಟ್ಕೊಳ್ಳೋದನ್ನ ಗಣಪತಿ ತಪ್ಪಿಸ್ತಿದ್ದಾನೆ ಅಂತ ಭಾವಿಸ್ಬೋದು.
ಸರಿ. ಈ ಶಾಂತ, ಹೆಚ್ಚು ಆಯ್ಕಟ್ಟಿನ ಮನಸ್ಥಿತಿ ಕೇವಲ ಆಫೀಸ್ ಅಥವಾ ಬಿಸ್ನೆಸ್ನಲ್ಲಿ ಮಾತ್ರವಲ್ಲ, ಮನೆಗೂ ಸಹಾಯ ಮಾಡ್ಬೇಕಲ್ವೇ?
ಖಂಡಿತ.
ಯಾಕಂದ್ರೆ ಮೇಷರಾಶಿಯವರ ನೇರ ನುಡಿ ಅದು ಕೆಲವೊಮ್ಮೆ ಕುಟುಂಬದಲ್ಲಿ ತಪ್ಪು ತಿಳುವಳಿಕೆಗೆ ಕಾರಣವಾಗಬಹುದು.
ನೀವು ಹೇಳಿದ್ದು ಬಹಳ ಸರಿ. ಕೌಟುಂಬಿಕ ಸಂಬಂಧಗಳ ವಿಷಯದಲ್ಲಿ ಇದು ಅತ್ಯಂತ ಸಕಾರಾತ್ಮಕ ಬದಲಾವಣೆಗಳನ್ನು ತರಲಿದೆ. ಅವರ ಮಾತಿನಲ್ಲಿ ಒಂದು ಸೌಮ್ಯತೆ, ಒಂದು ರೀತಿಯ ಸೌಮ್ಯತೆ ಬರುತ್ತೆ.
ಒಂದು ಉದಾಹರಣೆ ಕೊಡಬಹುದಾ?
ಖಂಡಿತ. ಮೊದಲು ಮನೆಯಲ್ಲಿ ಯಾರಾದರೂ ಒಂದು ಯೋಚನೆ ಹೇಳಿದ್ರೆ ಅದು ಸರಿಯಿಲ್ಲ, ಅದು ಕೆಟ್ಟ ಐಡಿಯಾ ಅಂತ ನೇರವಾಗಿ ಹೇಳ್ತಿದ್ದ ವ್ಯಕ್ತಿ ಈಗ ನೀವು ಹೇಳಿದ್ದನ್ನ ನಾನು ಅರ್ಥ ಮಾಡ್ಕೊಂಡೆ, ಆದ್ರೆ ಇದರಲ್ಲಿ ಈ ಒಂದು ಸವಾಲಿದೆ, ನಾವು ಬೇರೆ ರೀತಿ ಯೋಚಿಸ್ಬೋದಾ ಅಂತ ಕೇಳೋ ಸಾಧ್ಯತೆ ಇದೆ.
ಅಂದ್ರೆ ಮೆಸೇಜ್ ಅದೇ ಇರುತ್ತೆ, ಆದ್ರೆ ಅದನ್ನು ತಲುಪಿಸೋ ರೀತಿ ಬದಲಾಗತ್ತೆ.
ಹೌದು.
ಇದರಿಂದ ಸಂಬಂಧಗಳು ಹಾಳಾಗೋ ಬದಲು ಗಟ್ಟಿಯಾಗತ್ತೆ.
ಹೌದು, ಅವರು ತಮ್ಮ ಪ್ರಾಮಾಣಿಕತೆಯನ್ನ ಕಳ್ಕೊಳ್ಳೋದಿಲ್ಲ, ಆದ್ರೆ ಅದಕ್ಕೆ ರಾಜತಾಂತ್ರಿಕತೆಯನ್ನ ಸೇರಿಸ್ತಾರೆ. ಇದರಿಂದ ಕುಟುಂಬದಲ್ಲಿ ಹಳೆಯ ಮನಸ್ತಾಪಗಳು ದೂರವಾಗೋಕೆ ದಾರಿ ಸುಗಮವಾಗತ್ತೆ.
ಹ್ಮ್.
ತಂದೆ ತಾಯರ ಆಶೀರ್ವಾದ, ಜೀವನ ಸಂಗಾತಿಯೊಂದಿಗೆ ಉತ್ತಮ ತಿಳುವಳಿಕೆ ಮತ್ತೆ ಕುಟುಂಬದಲ್ಲಿ ಅವರ ಮಾತಿಗೆ ಗೌರವ ಹೆಚ್ಚಾಗುವಂಥ ಫಲಗಳನ್ನ ನಿರೀಕ್ಷಿಸಬಹುದು.
ಇದೆಲ್ಲದಕ್ಕೂ ಮೂಲ ಆರೋಗ್ಯ.
ಹ್ಮ್.
ಇಷ್ಟು ಮಾನಸಿಕ ಬದಲಾವಣೆಗಳು ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಆರೋಗ್ಯದ ಬಗ್ಗೆ ಮೂಲಗಳಲ್ಲಿ ಏನಾದ್ರೂ ಉಲ್ಲೇಖ ಇದೆಯಾ?
ಖಂಡಿತ ಇದೆ. ಮನಸ್ಸು ಮತ್ತು ದೇಹ ಎರಡೂ ಒಂದಕ್ಕೊಂದು ಬಹಳ ನಿಕಟವಾಗಿ ಸಂಬಂಧಪಟ್ಟಿವೆ ಅಲ್ವಾ?
ಹೌದು.
ಮಾನಸಿಕ ಒತ್ತಡ ಕಡಿಮೆ ಆದಾಗ ಅದರ ನೇರ ಪರಿಣಾಮ ದೇಹದ ಮೇಲೆ ಕಾಣಿಸುತ್ತೆ.
ಇಷ್ಟು ದಿನ ಕಾಡ್ತಿದ್ದ ಕಾರಣವಿಲ್ಲದ ತಲೆನೋವು, ನಿದ್ರಾಹೀನತೆ ಅಥವಾ ಆಯಾಸ ಈ ಥರದ ಸಮಸ್ಯೆಗಳು ಕಡಿಮೆ ಆಗೋಕ್ ಶುರುವಾಗುತ್ತೆ.
ಓ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದ್ ರೀತಿ ಹಗುರವಾದ ಅನುಭವ ಆಗತ್ತೆ ಅಂತ?
ಹೌದು, ಮೂಲಗಳು ಅದನ್ನೇ ಹೇಳೋದು.
ಆದ್ರೆ ಇಲ್ಲೂ ಒಂದ್ ಎಚ್ಚರಿಕೆಯ ಮಾತಿದ್ದ ಹಾಗೆ ಕಾಣ್ತಿದೆ, ಕೋಪ ಮತ್ತು ಆತುರವನ್ನು ನಿಯಂತ್ರಿಸೋ ಬಗ್ಗೆ.
ಹೌದು, ಅದು ಬಹಳ ಮುಖ್ಯ. ಗಣಪತಿಯ ಪ್ರಭಾವದಿಂದ ಕೋಪವನ್ನ ನಿಯಂತ್ರಿಸೋ ಶಕ್ತಿ ಬಂದ್ರೂ ಅದನ್ನ ಅಭ್ಯಾಸದಲ್ಲಿ ಉಳಿಸ್ಕೊಳ್ಳೋದು ವ್ಯಕ್ತಿಯ ಜವಾಬ್ದಾರಿ. ಈ ಬದಲಾವಣೆ ಒಂದು ಆರಂಭವಷ್ಟೇ.
ಇದನ್ನ ಕಾಪಾಡ್ಕೊಳ್ಳೋಕೆ ನಿರಂತರ ಪ್ರಯತ್ನ ಬೇಕು.
ಖಂಡಿತ. ಇಲ್ದಿದ್ರೆ ಮತ್ತೆ ಹಳೇ ಚಾಳಿಗೆ ಮರಳೋ ಸಾಧ್ಯತೆ ಇರುತ್ತೆ. ಆರೋಗ್ಯದ ವಿಷಯದಲ್ಲಿ ಇದೊಂದು ಎಚ್ಚರಿಕೆಯ ಘಂಟೆ ಅಂತಾನೆ ಹೇಳ್ಬೋದು.
ಅರ್ಥವಾಯ್ತು. ಹಾಗಾದ್ರೆ ಇಷ್ಟೆಲ್ಲ ಸಕಾರಾತ್ಮಕ ಬದಲಾವಣೆಗಳನ್ನ ಪಡೆಯೋಕೆ, ಈ ಪ್ರಕ್ರಿಯೆಯನ್ನ ಶುರು ಮಾಡೋಕೆ ಮೂಲಗಳು ಕೆಲವು ನಿರ್ದಿಷ್ಟ ಪರಿಹಾರಗಳನ್ನ ಸೂಚಿಸಿವೆ. ಅವುಗಳನ್ನ ಒಮ್ಮೆ ನೋಡೋಣ.
ಖಂಡಿತ. ಈ ಪರಿಹಾರಗಳನ್ನ ಕೇವಲ ಸಂಪ್ರದಾಯ ಅಂತ ನೋಡದೆ ನಮ್ಮ ಮನಸ್ಸನ್ನ ಒಂದು ನಿರ್ದಿಷ್ಟ ಗುರಿಯತ್ತ ಫೋಕಸ್ ಮಾಡೋಕೆ ಸಹಾಯ ಮಾಡೋ ಸಾಧನಗಳಾಗಿ ನೋಡಬಹುದು.
ಮೊದಲನೇದು, ಸಂಜೆ ಚಂದ್ರದರ್ಶನದ ನಂತರ ಗಣಪತಿಗೆ ಮೋದಕ ಅಥವಾ ಸಿಹಿ ಉಂಡೆಯನ್ನ ಅರ್ಪಿಸೋದು. ಎರಡನೇದಾಗಿ, ಓಂ ಗಣಗಣಪತಯೇ ನಮಃ ಅನ್ನೋ ಮಂತ್ರವನ್ನ ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಜಪಿಸೋದು.
ಇದರ ಹಿಂದಿನ ಸೈಕಾಲಜಿ ಗಮನಿಸಿ. ಒಂದು ನಿರ್ದಿಷ್ಟ ಮಂತ್ರವನ್ನ ಪುನರಾವರ್ತಿಸಿದಾಗ ಅದು ಮನಸ್ಸಿನ ಚಂಚಲತೆಯನ್ನ ಕಡಿಮೆ ಮಾಡಿ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಇದೊಂದು ರೀತಿಯ ಮೈಂಡ್ಫುಲ್ನೆಸ್ ಅಭ್ಯಾಸದ ಥರ.
ಹೌದು. ಇನ್ನು ಮೂರನೇ ಪರಿಹಾರ ಗಣಪತಿಗೆ ಕೆಂಪು ಹೂವು ಅಥವಾ ಅಕ್ಷತೆಯನ್ನ ಅರ್ಪಿಸೋದು. ಮತ್ತು ನಾಲ್ಕನೇದಾಗಿ, ಸಾಧ್ಯವಾದ್ರೆ ಉಪವಾಸ ಆಚರಿಸೋದು ಅಥವಾ ಕನಿಷ್ಠ ಸಾತ್ವಿಕ ಆಹಾರವನ್ನು ಸೇವಿಸೋದು.
ಹೌದು, ಇದು ದೇಹ ಮತ್ತು ಮನಸ್ಸನ್ನ ಶುದ್ಧವಾಗಿಡೋಕೆ ಸಹಾಯ ಮಾಡುತ್ತೆ. ಈ ಎಲ್ಲಾ ಪರಿಹಾರಗಳ ಹಿಂದಿನ ನಂಬಿಕೆ ಏನಂದ್ರೆ, ಇವು ಸಂಕಷ್ಟಗಳನ್ನ ಒಂದೇ ದಿನದಲ್ಲಿ ಮಾಯ ಮಾಡಲ್ಲ.
ಓಕೆ.
ಬದಲಾಗಿ ಅವುಗಳನ್ನು ಎದುರಿಸೋ ಶಕ್ತಿಯನ್ನ ಕೊಟ್ಟು ಹಂತ ಹಂತವಾಗಿ ನಿಧಾನವಾಗಿ ದೂರ ಮಾಡುತ್ತೆ. ಇದೊಂದು ಪ್ರಕ್ರಿಯೆಯ ಶುಭಾರಂಭವನ್ನ ಸೂಚಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯನ್ನ ಸಂಕ್ಷಿಪ್ತಗೊಳಿಸೋದಾದ್ರೆ, ಈ ಫೆಬ್ರವರಿ ಸಂಕಷ್ಟಿ ಚತುರ್ಥಿಯು ಮೇಷರಾಶಿಯವರ ಜೀವನದಲ್ಲಿ ಆ ಕೇವಲ ಬಾಹ್ಯ ಬದಲಾವಣೆಗಳನ್ನಲ್ಲ, ಬದಲಾಗಿ ಒಂದು ಆಳವಾದ ಆಂತರಿಕ ಪರಿವರ್ತನೆಯ ಆರಂಭವನ್ನ ಸೂಚಿಸುತ್ತೆ.
ಹೌದು, ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾದ ಪ್ರಮುಖ ವಿಷಯ ಅಂದ್ರೆ ಬದಲಾವಣೆ ಮೊದಲು ಒಳಗಿನಿಂದ ಶುರುವಾಗುತ್ತೆ. ಆ ಆತ್ಮವಿಶ್ವಾಸ, ಆ ಧೈರ್ಯ, ಆ ಸ್ಪಷ್ಟತೆ ಇವೆಲ್ಲ ಮೊದಲು ಮನಸ್ಸಿನಲ್ಲಿ ಮೂಡುತ್ತೆ.
ಇದೇ ಗಣಪತಿಯ ನಿಜವಾದ ಕೃಪೆ ಅಂತ.
ಖಂಡಿತ. ಹೊರಗಿನ ಯಶಸ್ಸು ಅನ್ನೋದು ಈ ಆಂತರಿಕ ಬದಲಾವಣೆಯ ಒಂದು ಸಹಜ ಪ್ರತಿಫಲವಷ್ಟೇ.
ಅತ್ಯುತ್ತಮ ಮಾತು. ಆ ಆಂತರಿಕ ಬದಲಾವಣೆಯೇ ಮುಂದಿನ ಎಲ್ಲಾ ಯಶಸ್ಸಿಗೆ ಬುನಾದಿಯಾಗುತ್ತೆ. ನಮ್ಮ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರ ಚಿಂತನೆಗೆ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ ಕೇಳಿ.
ನಮ್ಮ ಮೂಲಗಳು ಆಂತರಿಕ ಶಕ್ತಿಯ ಜಾಗೃತಿಯ ಬಗ್ಗೆ ಪದೇ ಪದೇ ಮಾತಾಡುತ್ತೆ. ಈ ಸಂಕಷ್ಟಿ ಚತುರ್ಥಿಯಂತಹ ಒಂದು ದಿನದ ಆಚರಣೆ ಆ ಜಾಗೃತಿಗೆ ಒಂದು ಕಿಡಿಯನ್ನ ಹೊತ್ತಿಸಬಹುದು, ಸರಿ. ಆದ್ರೆ ಆ ಕಿಡಿಯನ್ನ ದೊಡ್ಡ ಜ್ವಾಲೆಯಾಗಿ ಪರಿವರ್ತಿಸಲು, ಅಂದ್ರೆ ಈ ಆಂತರಿಕ ಶಕ್ತಿಯನ್ನ ನಿರಂತರವಾಗಿ ಬೆಳೆಸ್ಕೊಳ್ಳೋಕೆ ಮತ್ತು ಅದನ್ನ ನಮ್ಮ ದೈನಂದಿನ ಜೀವನದ ಸವಾಲುಗಳನ್ನ ಎದುರಿಸೋಕೆ ಬಳಸ್ಕೊಳ್ಳೋಕೆ ನಾವು ಬೇರೆ ಯಾವ ಮಾರ್ಗಗಳನ್ನ ಕಂಡುಕೊಳ್ಬಹುದು?
ಅತ್ಯುತ್ತಮ ಪ್ರಶ್ನೆ. ವಿಘ್ನವಿನಾಶಕನಾದ ಗಣಪತಿಯು ಕೇಳುಗರ ಎಲ್ಲರ ಸಂಕಷ್ಟಗಳನ್ನ ನಿವಾರಿಸಲಿ ಮತ್ತು ಈ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳೋ ಬುದ್ಧಿಯನ್ನ ನೀಡ್ಲಿ ಅಂತ ಹಾರೈಸೋಣ.